ವೀಕ್ಷಕರಿಗೆಲ್ಲ ಶರಣು. ನಾಳೆ ದಿವಸ ಸಂಕ್ರಾಂತಿ ಹಬ್ಬ. ಈ ಹಬ್ಬಕ್ಕೆ ಒಂದು ದಿವಸ ಮೊದಲೇ ನಿಮಗೆಲ್ಲ ಶುಭ ಹಾರೈಕೆಗಳನ್ನ ಕೋರೋಣ ಅಂತ ಅನ್ನಿಸ್ತು. ಹಾಗಾಗಿ ನಾನು ಇವತ್ತು ನಿಮಗೆಲ್ಲ ಶುಭವಾಗಲಿ, ಆಯುಷು, ಆರೋಗ್ಯ, ಆನಂದ, ಸಮೃದ್ಧಿ ಎಲ್ಲ ತುಂಬಿ ತುಳುಕಲಿ. ಮುಂದಿನ ಈ ಒಂದು ವರ್ಷ ಏನಿದೆಲ್ಲ 2025 ನಿಮ್ಮ ಭಾಗ್ಯೋದಯದ ಕಾಲ ಆಗಲಿ ಅಂತ ಹೇಳಿ ಹಾರೈಸ್ತಾ ನನ್ನ ಒಂದು ಶುಭ ಕಾಮನೆಗಳನ್ನ ನಿಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೀನಿ. ಈ ಒಂದು ಎಳ್ಳು ಬೆಲ್ಲದ ಹಬ್ಬ ಏನಿದೆಲ್ಲ, ಇದು ಬರ್ತಾ ಇರೋ ಉಗಾದಿಯ ಹೊಸ ವರ್ಷ ಬರ್ತಾ ಇದೆಯಲ್ಲ, ನಮ್ಮದು ಹಿಂದೂ ವರ್ಷ ಬರ್ತಾ ಇದೆಯಲ್ಲ, ಆ ಒಂದು ಯುಗಾದಿ ಹಬ್ಬಕ್ಕೆ ಈ ಒಂದು ಎಳ್ಳು ಬೆಲ್ಲದ ಹಬ್ಬ ಸ್ವಾಗತವನ್ನು ಕೋರ್ತಾ ಇದೆ ನಿಮಗೆಲ್ಲ ಅಲ್ವಾ? ಬೇವು ಬೆಲ್ಲದ ಹಬ್ಬಕ್ಕೆ ಎಳ್ಳು ಬೆಲ್ಲದ ಹಬ್ಬ ಶುಭಕಾಮನೆಗಳನ್ನ ಕೋರ್ತಾ ನಿಮ್ಮನ್ನು ಸ್ವಾಗತಿಸ್ತಾ ಇದೆ. ಸಂಕ್ರಾಂತಿಯಾಗಿ, ಸಂಕ್ರಮಣವಾಗಿ ನಿಮ್ಮ ಕಷ್ಟಗಳೆಲ್ಲ ಕಳೆದು ಹೊಸ ಬದುಕಿಗೆ ನಾಂದಿಯಾಗುವಂಥ ಒಂದು ಭಾಗ್ಯವನ್ನು ತುಂಬಿಕೊಂಡು ಬರಲಿ ಅಂಥೇಳಿ ನಾನು ಕೂಡ ಮನಸ್ಫೂರ್ತಿಯಾಗಿ ನಿಮ್ಮನ್ನೆಲ್ಲ ಹಾರೈಸ್ತಾ ಒಂದು ಶುಭ ಕಾಮನೆಗಳನ್ನ ನಿಮಗೆ ತಿಳಿಸ್ತಾ, ನಮ್ಮ ಒಂದು ಮಠದಲ್ಲಿ ನೋಡಿ ಆ ಕಡೆ ದೇವಸ್ಥಾನ ಇದೆ. ಈ ಮರದ ಕೆಳಗಡೆ ಕೂತ್ಕೊಂಡು ಆನಂದವಾಗಿ ನಾನು ಬರ್ಕೋತಾ ಇರ್ತೀನಿ. ಇದು ನಮ್ಮ ಒಂದು <laughs> ರೀಡಿಂಗ್ ಟೇಬಲ್ಲು ಆಯಿತಾ. ಹೀಗೆ ನಮ್ಮ ಒಂದು ಜೀವ ಹೀಗೆ ನಡೀತಾ ಇದೆ. ಅದಕ್ಕೆಲ್ಲ ನಿಮ್ಮ ಒಂದು ಪ್ರೋತ್ಸಾಹ, ಒಂದು ಒಳ್ಳೆಯ ಶುಭ ಕಾಮನೆಗಳು ನಿಮ್ಮಿಂದಲೂ ಕೂಡ ನಮಗೆ ಸಿಗಲಿ ಅಂತ ಶುಭ ಕಾಮನೆಗಳು ನಿಮ್ಮಿಂದಲೂ ಕೂಡ ನಮಗೆ ಸಿಗಲಿ ಅಂತ ಹೇಳ್ತಾ ಈ ಒಂದು ಸಂಕ್ರಾಂತಿ ನಿಮಗೆಲ್ಲ ಶುಭವನ್ನು ಹಾರೈಸಲಿ ಅಂತ ಮತ್ತೊಮ್ಮೆ ಹೇಳ್ತಾ ನನ್ನ ಇಂದಿನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಈ ಒಂದು ಶುಭ ಧನುರ್ಮಾಸದ ಒಂದು ಸೋಮವಾರದ ದಿನ ಬೆಳಗ್ಗೆ ಬೇಗ ಎದ್ದು ನಾಗರ ಕಲ್ಲು ಎಲ್ಲವನ್ನು ಒಂದು ಶುಚಿ ಮಾಡಿ ನಾವು ಪೂಜೆಯನ್ನು ಮಾಡಿ ಬೆಳಗಿನಿಂದ ಆನಂದವಾಗಿದ್ದು ಈ ಸಂದರ್ಭದಲ್ಲಿ ನಿಮಗೂ ಕೂಡ ಆನಂದವನ್ನು ಹಂಚ್ತಾ ಇದ್ದೀವಿ ಅಂತ ಹೇಳ್ತಾ ಇವತ್ತಿನ ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ಲರಿಗೂ ಶುಭವಾಗಲಿ.